ಮಾತಾಡಿ ಸರ್.
ನನ್ನ ಹೆಸರು B Chandranna, K S P S workers union ಪ್ರಧಾನ ಕಾರ್ಯದರ್ಶಿ. ಏನು I P D ಸಾಲಪ್ಪನವರ ಸರ್ಕಾರಿ ಸುತ್ತೋಲೆಗಳಿದ್ದಾವೆ. ಎರಡು ಐದು ಆರು ಹದಿನೇಳು ಕ್ರಮ ಸಂಖ್ಯೆಗಳನ್ನು ಪೌರಕಾರ್ಮಿಕರಿಗೋಸ್ಕರ ಏನು ಪೌರಕಾರ್ಮಿಕರ ಪಿತಾಮಹ ಆದಂಥ I P D ಸಾಲಪ್ಪನವರು ಈ ಕರ್ನಾಟಕ ರಾಜ್ಯಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಕೊಟ್ಟಿರ್ತಕ್ಕಂಥ ಹದಿನೇಳು ಅಂಶಗಳು ತೊಂಬತ್ತ ಆರು ಶಿಫಾರಸುಗಳಲ್ಲಿ ಈಗಾಗಲೇ ಮೂವತ್ತಾರು ಶಿಫಾರಸುಗಳು ಜಾರಿಯಲ್ಲಿದ್ದಾವೆ. ಅದರಲ್ಲಿ ಹದಿನೇಳು ಅಂಶಗಳು ಜಾರಿಗೆ ಬಂದವೆ. ಉಳಿದ ಹದಿನೇಳು ಅಂಶಗಳಿನ್ನ ಜಾರಿಗೆ ಬರಬೇಕಾಗಿದೆ. ಕ್ರಮ ಸಂಖ್ಯೆ ಎರಡು, ಕ್ರಮ ಸಂಖ್ಯೆ ಐದು, ಕ್ರಮ ಸಂಖ್ಯೆ ಆರು, ಕ್ರಮ ಸಂಖ್ಯೆ ಏಳು ಏನು ಇವರು ಸರ್ಕಾರ ಸುತ್ತೋಲೆ ಮಾಡ್ತಾರೋ ಅಲ್ಲಿ ಗಂಟ ಕೂಡ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಸರ್ಕಾರಕ್ಕಿರ್ಬೋದು, ಅಧಿಕಾರಿಗಳಿಗಿರ್ಬೋದು, ನಾವು ಜಗ್ಗದೇನೆ ಈ ಒಂದು ಹೋರಾಟವನ್ನು ನಮ್ಮ ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿಗಳ ವರ್ಕರ್ಸ್ ಯೂನಿಯನ್ನು ಮುಂದೆ ತಗೊಂಡೋಗಿ ಈ ಎಲ್ಲ ಪೌರಕಾರ್ಮಿಕರಿಗೆ ಆಟೋ ಟಿಪ್ಪರ್ ಚಾಲಕರು, ಸಹಾಯಕರು, ಲೋಡರ್ಗಳೇನಿದ್ದಾರೆ, ಕಾಂಪ್ಯಾಕ್ಟರ್ ಚಾಲಕರು, ಸಹಾಯಕರು, ಇವರೆಲ್ಲರಿಗೂ ಕೂಡ ನಾವು ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಕರ್ನಾಟಕ ರಾಜ್ಯ ಪೌರಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ಅದ್ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಗಂಗಾಧರ. ಹತ್ತೊಂಬತ್ತನೇ ತಾರೀಕು ಆರನೇ ತಿಂಗಳು ನಾವು ಅನಿರ್ದಿಷ್ಟ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ನಾವು I P D Salappa ವರದಿ ಸರ್ಕಾರ ಸುತ್ತೋಲೆ ಎರಡು ಐದು ಆರು ಹದಿನೇಳು ಅಂಶಗಳನ್ನು ಅದು ತೀ ತೀರ್ಮಾನ ಮಾಡೋವರೆಗೂ, ನಮಗೆ ಸಿಕ್ಕೋವರೆಗೂ ಹೋರಾಟ ಮಾಡ್ತೀವಂತ ತಮ್ಮಲ್ಲಿ ವಿನಂತಿ ಮಾಡ್ಕೊತ ಇದ್ದೀವಿ.
ಮಾಧ್ಯಮ ಮಿತ್ರರೇ, ಭೀಮಾ ಅಭಿನಂದನೆಗಳು. ನಾವಿಲ್ಲಿ ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕ ಮತ್ತು ಸಫಾಯಿ ಕರ್ಮಚಾರಿ ವರ್ಕರ್ಸ್ ಯೂನಿಯನ್ ವತಿಯಿಂದ ಪತ್ರಿಕಾಗೋಷ್ಠಿ ಕರೆಯಲಾಗಿದೆ. ನಾನು ಹೊಸದಾಗಿ ಆಯ್ಕೆಯಾದಂತಹ ನೂತನ ಜಿಲ್ಲಾ ಅಧ್ಯಕ್ಷನ ಎನ್ ನಾಗರಾಜು ಅಂತ ನನ್ನ ಹೆಸರು. ನಾಡಿದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬುಧವಾರದಂದು ನಾವು ಅಹೋರಾತ್ರಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ನೈರ್ಮಲ್ಯ ಕೆಲಸ ಮಾಡುತ್ತಿರುವ ಕಾರ್ಮಿಕರಾದಂತಹ ಆಟೋ ಟಿಪ್ಪರ್ ಚಾಲಕರು, ಸಹಾಯಕರು, ಲಾರಿ ಕಾಂಪ್ಯಾಕ್ಟರ್ ಲೋಡರ್ಸು ಮತ್ತು ಸಹಾಯಕರ ಚಾಲಕರು ಮತ್ತು ಡಿ ಪಿ ಎಸ್ ಪೌರ ನೇರ ವೇತನ ಪೌರ ಕಾರ್ಮಿಕರು ಏನಿದ್ದಾರೆ, ಇವರಿಗೆ ಕಾಯಂ ಆಗ ಆಗಬೇಕಂತ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟದ ಹಿನ್ನೆಲೆಯಲ್ಲಿ ಹತ್ತೊಂಬತ್ತರಿಂದ ನಾವು ಅನಿರ್ದಿಷ್ಟಾವಧಿ ಕೂತಿದ್ದೀವಿ. ಆ, ಬಂಧುಗಳೇ, ಈ ಬು- ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಒಂಥರ ಆಧುನಿಕ ಜೀತಗಾರರ ಥರ ಈ ಕಾರ್ಮಿಕರು ಸೇವೆ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹೆಗ್ಣಗಳಂತೆ ಈ ಗುತ್ತಿಗೆದಾರರು ಮತ್ತು ಸರ್ಕಾರಿ ಆ, ಅಧಿಕಾರಿಗಳು ಸಹ ಇವ್ರನ್ನ ಕನಿಷ್ಠ ಸವಲತ್ತುಗಳು ಕೊಡದೆ ಇವರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಆ, ಮುಂದಿನ ದಿನಗಳಲ್ಲಿ ತೀವ್ರತರವಾದ ಹೋರಾಟ ಹಮ್ಮಿಕೊಂತೀವಿ. ನಮ್ಮ ಬೇಡಿಕೆಗಳು ಈಡೇರೋವರೆಗೂ ನಾವು ನಿರಂತರ ಕೋರ್ತೀವಿ. ಸರ್ಕಾರಕ್ಕೆ ಎಚ್ಚರಿಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಸ ಬೆಂಗಳೂರನ್ನ ಕಾಪಾಡ್ತಾ ಇರೋದು ಸ್ವಚ್ಛ ಭಾರತ ಅಥವಾ ಸ್ವಚ್ಛ ಬೆಂಗಳೂರು, ಆ, ಬೆಂಗಳೂರು ಸಿಟಿ, ಗಾರ್ಡನ್ ಸಿಟಿ ಅಂತ ಆ ಹೆಸರುಗಳು ಬರೋ ಕಾರಣ ಇವರೇ. ಇವ್ರನ್ನ ಇವ್ರಿಗೆ ನ್ಯಾಯ ಕೊಡಿಸ್ಕೊಡಿ. ಇವ್ರು ನ್ಯಾಯ ಕೊಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ತೀವ್ರತರ ಉಗ್ರವಾದ ಹೋರಾಟ ಮಾಡ್ತೀವಂತ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಜೈ.